ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಚಳ್ಳಕೆರೆ ನಗರದ ಪಾವಗಡ ರಸ್ತೆ ಮೇಲೆ ಹಳ್ಳದಂತೆ ನೀರು ಹರಿಯುತ್ತಿದ್ದು ವಾಹನ ಸಂಚಾರ ಬಂದ್ ಮಾಡಿ ಆಗಿದೆ. ಭರ್ಜರಿ ಮಳೆಯಿಂದ ತುಂಬಿ ಹರಿಯುತ್ತಿರುವ ಪಾವಗಡ ರಸ್ತೆ ಮೇಲೆಯೇ ಹಳ್ಳ ಹರಿದಿದ್ದು ನಗರಂ ಗೆರೆಕೆರೆಯತ್ತ ರಭಸವಾಗಿ ನುಗ್ಗುತ್ತಿದೆ. ಯಾವುದೇ ಅವಘಡಗಳು ಸಂಭವಿಸದಂತೆ ಪೊಲೀಸ್ ಇಲಾಖೆ ವಾಹನ ಸಂಚಾರಕ್ಕೆ ಬ್ಯಾರಿಕೇಡ್ ನಿರ್ಮಿಸಿ ವಾಹನಗಳ ಸಂಚಾರ ಬದಲಾವಣೆ ಮಾಡಿದ್ದಾರೆ. ಪ್ರತಿ ಮಳೆಗಾಲದಲ್ಲೂ ಇದೇ ಗೋಳಾಗಿದ್ದು ಇಲ್ಲಿ ಸೇತುವೆ ನಿರ್ಮಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇದು ಇದು ಚಳ್ಳಕೆರೆ ಟು ಪಾವಗಡ ಹಾಗೂ ಮ ಹಿಂದೂಪುರ ಹಾಗೂ ಕಲ್ಯಾಣದುರ್ಗ ಮಾರ್ಗದರ್ಶ ಆಗಿರ್ತಕ್ಕಂಥ ರೋಡ್ ಇದು. ಇದು ಐತಿಹಾಸಿಕವಾಗಿರ್ತಕ್ಕಂಥ ರೋಡು. ಇದು ರಾಜಕಾಲುವೆ ರಾಜಕಾಲುವೆ ಕಿರಿದಾಗಿರೋದ್ರಿಂದ ಹೆಚ್ಚು ನೀರು ಪ್ರದೇಶ ಆಗ್ತಿದೆ. ಹಾಗೂ ಇಲ್ಲಿ ಪಾವಗಡ ರೋಡಿಂದ ಆಂಧ್ರದಿಂದ ಬರ್ತಕ್ಕಂಥ ಜನ ಅತಿ ಹೆಚ್ಚಾಗಿದ್ದಾರೆ ನಗರ ಪ್ರದೇಶಕ್ಕೆ. ಯಾಕಂದರೆ ಇಲ್ಲಿ ಎಣ್ಣೆ ಎಣ್ಣೆ ಮಿಲ್ ಇರ್ತಕ್ಕಂಥದ್ದು, ಮಾರ್ಕೆಟ್ ಇರ್ತಕ್ಕಂಥದ್ದು, ಮತ್ತು ಹಾಗೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶೋ ಚೆನ್ನಾಗಿರ್ತಕ್ಕಂಥ ಇದರಿಂದ ಇಲ್ಲಿ ನಗರಸಭೆಗೆ ಅತಿ ಹೆಚ್ಚು ಜನನ ಇಲ್ಲಿ ಸೇರಿಸ್ತಾ ಇದ್ದಾರೆ. ಹಾಗೂ ಇದನ್ನು ಸೆಕೆಂಡ್ ಬಾಂಬೆ ಅಂತಲೇ ಪ್ರಸಿದ್ಧವಾಗಿದೆ. ಹಾಗೂ ಇಲ್ಲಿ ಡಿ ಆರ್ ಡಿ ಒ ಇರೋದ್ರಿಂದ ಇದು ಪ್ರಾಮುಖ್ಯತೆ ಪಡೆದಿದೆ. ಮತ್ತು ಈ ರೋಡಲ್ಲಿ ರೈಲ್ವೆ ಗೇಟು, ಬ್ರಿಡ್ಜು ಮತ್ತು ಮೇನ್ಸು ಎಲ್ಲ ಓಡೋದ್ರಿಂದ ಭಾರಿ ಆರ್ಥಿಕವಾಗಿ ತೊಂದರೆ ಆಗ್ತಿದೆ ಮಕ್ಕಳುಗಳಿಗೂ. ಇಲ್ಲಿ ಮುಂದೆ ಸ್ಕೂಲು, ಡಿಪೋ, ಇಲ್ಲಿ ಇದು ಬ್ರಿಡ್ಜ್ ಆಗ್ಬೇಕು, ಮತ್ತು ಅಲ್ಲಿ ರೈಲ್ವೆ ಬ್ರಿಡ್ಜ್ ಆಗ್ಬೇಕು ಬ್ರಿಡ್ಜ್ ಆಗ್ಬೇಕು.
ಏ ಏನಾಗ್ಬೇಕು ಏನಾಗ್ಬೇಕು ಈಗ ನಿಂಗೆ? ಹ್ಞೂ ಮೇಲ್ಸೇತುವೆ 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 ಆಗ್ಬೇಕು.
ಇಲ್ಲಿ ಜನಗಳಿಗೆ ಒಂದು ರಕ್ಷಣೆ ಕೊಡಬೇಕು. ಮುಂದೆ ಬರ್ತಕ್ಕಂಥ ಅಧಿಕಾರಿಗಳು ಯಾರಿದ್ರಿಂದ ಗಮನ ಹರಿಸಿ ಇಲ್ಲಿ ಯಾವುದೇ ತೊಂದರೆ ಆಗದಿರ್ತಕ್ಕಂಥ ರೀತಿಯಲ್ಲಿ ಇದನ್ನು ಮಾಡಿಕೊಡ್ಬೇಕಂತೇಳಿ ಎಲ್ಲ ಅಧಿಕಾರಿಗಳಿಗೂ ಜನ ಜನಗಳಿಂದ ಮನವಿ ಮಾಡ್ಕೊಳ್ತೀವಿ.
ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಕುಶ ಅಂತೇಳಿ, ಚಳ್ಳಕೆರೆ.